ಸರ್ ಈಗ ಒಂದ್ ನಿಮಿಷ, ಜಾತ್ರೆಗಳಲ್ಲಿ ಬಾಂಡ್ಗಳನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಉದಾಹರಣೆ ಸುಮ್ಮನೆ ನಮ್ಮೂರಲ್ಲಿ ಒಂದು ಕಂಬಳ ನಡೆಯುತ್ತೆ. ನೀವು ಕಂಬಳದಲ್ಲಿ ಏನ್ ಇನ್ವಿಟೇಷನ್ ಕೊಡ್ಲ ಅಂದ್ರೂ 50,000 ಜನ ಸೇರ್ತಾರೆ. ನೀವು ಅದಕ್ಕೆ ಆ ಕಂಬಳ ಸಮಿತಿಯವರು 50 ಲಕ್ಷ ಬಾಂಡ್ ಇಡಬೇಕು ಅಂದ್ರೆ ಈ ಕಂಬಳ ನಡೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ದೆ ಇದು ಸರ್, ಅದಕ್ಕೆ ಅಲ್ಲಿ ಆಯೋಜಕರು ಮಾಡಕ್ಕಾಗಲ್ಲ, ಆಮೇಲೆ ಹೆಚ್ಚು ಕಡೆ ಕಟ್ಲೇಬೇಕಲ್ಲ.
ಬಾಂಡ್ ಹಣ ಕೇಳೋದಿಲ್ಲ, ಬಾಂಡ್ ಅಷ್ಟೇ ಕೊಡೋದು. ಅಲ್ಲ,
ಅಲ್ಲ,
ಈ
ಬಾಂಡ್ ಅಷ್ಟೇ ಕೊಡೋದು, ನೀವೇನು
ಕಂಬಳಕ್ಕೆ
ತರದ್ದು ಅಲ್ಲಲ್ಲ, ಈ
ಹಣ
ಸರ್, ಜಾತ್ರೆ
ತರದ್ದು
ಕಟ್ಟಬೇಕು ಅಂತ ಹೇಳ್ತಾ ಇಲ್ವಲ್ಲ.
ಆಚರಣೆನೇ ಮಾಡ್ಲಿಕ್ಕೆ ಆಗೋದಿಲ್ಲ ಹಿಂಗಿದ್ರೆ.
ಸರಿ ಸರ್, ಬಾಂಡ್ ಕೊಡ್ಬೇಕಲ್ಲ, ಬಾಂಡ್ ಕೊಡ್ಬೇಕಲ್ಲ.
ಬಾಂಡ್ ಕೊಡ್ಬೋದು.
ಹೀಗಾಗಿ ಜಾತ್ರೆಗಳು, ದೇವಸ್ಥಾನಗಳ ಆಡಳಿತ ಮಂಡಳಿಯವರಿಗೆ ಇದು ಕಷ್ಟ ಸಾಧ್ಯ.
ಕಂಬಳಕ್ಕೆ ಸೇರುವುದು ಖರ್ಚಾಗುವುದು 20 ಲಕ್ಷ.
ಇದನ್ನ ಸ್ವಲ್ಪ ಪರಿಶೀಲನೆ ಮಾಡಿ, ಇಲ್ಲ ಅಂತಂದ್ರೆ ಇದನ್ನ ಸದನ ಸಮಿತಿ ಕೊಡಿ, ಸ್ವಲ್ಪ ಚರ್ಚೆ ಮಾಡೋಣ. ಸದನ ಸಮಿತಿ ಕೊಡಿ, ಚರ್ಚೆ ಮಾಡೋಣ.
ಇಲ್ಲ, ಯಾಕೆಂದ್ರೆ ಇದ್ರಾಗ ಅಗತ್ಯತೆ ಇದೆ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಇದು
ಪರಮೇಶ್ವರ್ ಅವರೇ,
ಇವರಾಗ್ಲಿ
ಅಶೋಕ್ ಅವರೇ,
ಇದು ಬಹಳ ಜನ ಒಂದೇ
ಸೆಕೆಂಡ್, ನೀವು ಯಾಕೆ ಮಾತಾಡಿ?
ಇದು ಸದನ ಸಮಿತಿ ಕೊಳ್ಳಿ, ಅದರ
ಯತ್ನಾಳ್ ಅವ್ರು ಮಾತಾಡಿ
ಪಾಟೀಲ್ರೇ,
ಚರ್ಚೆ ಮಾಡ್ರಿ.
ಮುಗಿಸ್ಲಿ.
ಇದನ್ನ ಯಾಕೆ ಒಮ್ಮಿಂದೊಮ್ಮೆ ಇಟ್ಟು ಇಟ್ಟು ಗಡಬಡಿ ಒಳಗ ಇದನ್ನ ಪಾಸ್ ಮಾಡೋದೇನು ಅವಶ್ಯಕತೆ ಇದೆ ಅಧ್ಯಕ್ಷರೇ?
ಸರ್, ಇದು ತಾರಾತುರಿಯಲ್ಲಿ ಮಾಡಬೇಡಿ, ಟೈಮ್ ತಗೊಳ್ಳಿ. ಇದರಲ್ಲಿ ಬಹಳ ನ್ಯೂನ್ಯತೆಗಳಿದಾವು.
ನೀವೆಲ್ಲ ಯಾಕೆ ಮಾತಾಡ್ತೀರಿ? ಉತ್ತರ ಎಲ್ಲ ಅಲ್ಲಿ ಉತ್ತರ ಕೊಡ್ತಾರಲ್ಲ, ನೀವು ಯಾಕೆ
ಇದು ಪೂರ್ತಿ ಹಿಂದೂ
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತೀರಿ?
ಅಧ್ಯಕ್ಷರೇ, ಇದು ಹಿಂದೂ ಸಾರ್ವಜನಿಕ
ಮಡಿಕೇರಿಲಿ ದಸರಾ ಹಬ್ಬ
ಅಧ್ಯಕ್ಷರೇ
ಗಣಪತಿಯನ್ನ ಉದ್ದೇಶ ಇಟ್ಟುಕೊಂಡು ಈ
ಪ್ರತಿಪಕ್ಷ ಮಾತಾಡ್ತಿದ್ದಾರೆ, ನಂತರ
ಮೈಸೂರು ಮುಗಿಸ್ಕೊಂಡು
ಕಾಯ್ದೆ
ಮಾತಾಡಿ.
ಸಾವಿರ ಸಾವಿರ ಜನ
ತರ್ತಾ ಇದ್ದಾರೆ.
ಆಯ್ತು,
ಬರ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ನೀವು ಡಿಜೆ ಬಗ್ಗೆ ಮಾತಾಡ್ತೀರಿ, ದಿವ್ಸಕ್ಕೆ 5 ಸಲ ಒದರ್ತಾರೆ. ನಮ್ಮೆಲ್ಲ ಮಕ್ಕಳ ಶಿಕ್ಷಣ ಕೆಟ್ಟ ತೊಂದರೆ ಆಗ್ತಾ ಇದೆ.
ಸರಿ,
ಅದಕ್ಕೆ ಡಿಸಿಮಲ್ ಇಲ್ಲ ಪೊಲೀಸ್ ಇಲಾಖೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಇಷ್ಟೇ ಮೈಕು ಇಷ್ಟೇ ಸೌಂಡ್ ಇರ್ಬೇಕಂತೇಳಿ.
ಆಯ್ತಾ ಇಲ್ಲ? ಒಂದ್ ಸೆಕೆಂಡ್, ನೀವು ವಿಚಾರವನ್ನು ಹೇಳಿದ್ದೀರಿ, ಕುತ್ಕೊಳ್ಳಿ ಈಗ. ಓಕೆ.
ಅವರಿಗೆ ಒಂದು ಕೋಮಿನವ್ರಿಗೆ 5 ಸಲ ದಿನ ಬೇಕಾದಂಗೆ ಒದರ್ಲಾಕ ವಿದೌಟ್ ಪರ್ಮಿಷನ್ ಕೊಡ್ತೀರಿ. ಗಣಪತಿಗೆ ಬಂದ್ರೆ ಡಿಜೆದು ನಿಮ್ಗೆ ಭಾಳ ಬ್ಯಾನೆ ಆಗ್ತದೆ. ಇದು ಒಳಗೆ ಇರುವಂತ ಸತ್ಯ. ಅದಕ್ಕೆ ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ಕೇವಲ ಒಂದು ಧರ್ಮದ ಜಾತ್ರೆಗಳನ್ನ, ಸಾರ್ವಜನಿಕ ಸಭೆಗಳನ್ನ, ಜನಪರ ಹೋರಾಟಗಳನ್ನ ಹತ್ತಿಕ್ಕುವಂಥದ್ರ ಸಲುವಾಗಿ ಏನು ಬಿಲ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ಮದು ಸರ್ವತಾ ವಿರೋಧ ಇದೆ. ನನಗನ್ನಿಸ್ತದೆ ನಮ್ಮ ವಿರೋಧ ಪಕ್ಷದ ನಾಯಕರು ಇದನ್ನು ಒಪ್ಕೋತಾರೆ. ಯಾಕಂದ್ರೆ ನಾನು ಈಗಾಗಲೇ ನಮಗೆಲ್ಲ ಹೇಳದಂತೆ ನೋ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಲೀಡರ್ ಇರೋದ್ರಿಂದ ಆರ್ ಅಶೋಕ್ ಅವರು ಸಹ ಇದಕ್ಕೆ ಸಹಮತ ಇದೆ ಅಂತ ತಿಳ್ಕೊತೀನಿ.
ಒಂದೇ ನಿಮಿಷ ಪಾಟೀಲ್ರೇ, ಅವ್ರಿಗೇನ್ ಕೇಳ್ತಾರೆ?